Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನೋಡ್ತಾ ಇರುವಂತಹ ಎಲ್ಲರಿಗೂ ಶುಭೋದಯ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಂಜುಂಡೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಆ ಒಂದು ನಂಜುಂಡೇಶ್ವರ ಟೆಂಪಲನ್ನ ಇತಿಹಾಸ ಮತ್ತು ಕತೆ ಏನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆಯೇ ಇನ್ನು ನನ್ನ ಚಾನಲಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಮೈಸೂರಿಗೆ ಬಂದಿದ್ದೀವಿ. ಮೈಸೂರಿಂದ ನಂಜನಗೂಡಿಗೆ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಇರುತ್ತೆ. ಅಂದರೆ ತರ್ಟಿ ಟು ಫಾರ್ಟಿ ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೀವಿ. ನಾವು ಹೋಗಿದ್ದು ಹುಣ್ಣಿಮೆ ದಿನ ಹೋಗಿದ್ದು, ತುಂಬಾ ರಶ್ ಇತ್ತು ಬಸ್ಸು. ಹಾಗೆಯೇ ಸೋಮವಾರ ದಿನ ಅಥವಾ ಹುಣ್ಣಿಮೆ ದಿನ ಡೈರೆಕ್ಟಾಗಿ ಟೆಂಪಲ್ ಹತ್ರನೇ ಸ್ಟಾಪ್ ಕೊಡುತ್ತೆ ಬಸ್ಸು. ಈಗ ಬಸ್ ಹತ್ತಿದ್ದೀವಿ, ಬಸ್ ಹೋಗ್ತಾ ಇದೆ. ನಾವು ಆಲ್ರೆಡಿ ರೀಚ್ ಆಗಿದ್ದು ಏಯ್ಟ್ ಓ ಕ್ಲಾಕ್ ಅನ್ಸ್ ಏಯ್ಟ್ ಫಿಫ್ಟೀನ್ ಏನೋ ಅನಿಸುತ್ತೆ. ಏಯ್ಟ್ ತರ್ಟಿಗೆ ಟೆಂಪಲ್ ಕ್ಲೋಸ್ ಅಂತ ಹೇಳಿದ್ರು. ಸೊ ಟೈಮು ಆಲ್ರೆಡಿ ಆಗಿಬಿಟ್ಟಿತ್ತು. ಸೊ ಬೇಗ ದರ್ಶನ ಆಯಿತು, ತುಂಬಾ ಚೆನ್ನಾಗಾಯಿತು ದರ್ಶನ. ಇಲ್ಲಿ ಬಂದು ಮಹಾಗಣಪತಿ ಟೆಂಪಲ್ ಇದೆ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಅಂದರೆ ಕ್ಲೋಸ್ ಟೈಮಲ್ಲಿ ನಾನು ಹೋಗಿದ್ದಿದ್ದು, ಕ್ಲೋಸ್ ಟೈಮಲ್ಲಿ ಹೋಗಿದ್ರಿಂದ ರಶ್ ಕಡಿಮೆ ಇರೋದ್ರಿಂದ ದರ್ಶನ ತುಂಬಾ ಚೆನ್ನಾಗಾಯಿತು. ಇದು ಬಂದು ಹೊರಗಡೆ ವ್ಯೂ. ನಾವು ದ ಹುಣ್ಣಿಮೆ ಹಿಂದಿನ ದಿನ ಹೋಗಿದ್ರಿಂದ ಅಲ್ಲಿ ಉತ್ಸವ ನಡೀತಿತ್ತು, ನಂಜುಂಡೇಶ್ವರ ಉತ್ಸವ, ಮಂಗಳಾರತಿ ಹಾಗೆ ಪ್ರಸಾದ ಕೂಡ ಸಿಕ್ತು. ಹಾಗೆ ಇಲ್ಲಿ ಹೊರಗಡೆ ಬಂದು ಇಲ್ಲಿ ಬಸವ ಟೆಂಪಲ್ ಕೂಡ ಇದೆ. ಟೈಮ್ ಬಂದು ಈಗ ಏಯ್ಟ್ ಫಾರ್ಟಿ ಫೈವ್ ಆಗಿದೆ. ಹಾಗೆ ಏನಾದರೂ ಹರಕೆ ಏನಾದರೂ ಮಾಡ್ಕೊಂಡಿರ್ತಾರೆ ತುಲಾಭಾರದ್ದು, ಆ ಒಂದು ಇಲ್ಲಿ ತುಲಾಭಾರದ್ದು ಈ ಸೈಡ್ ಇದೆ, ನೋಡ್ತಾ ಇರ್ಬೋದು. ಬೆಲ್ಲ ಏನಾದರೂ ಒನ್ ಕೆ ಜಿಗೆ ಫಾರ್ಟಿ ರುಪೀಸ್ ಅಂತ ಇದೆ, ಅಕ್ಕಿ ಒನ್ ಕೆ ಜಿಗೆ ತರ್ಟಿ ಫೈವ್, ಹಾಗೆ ಉಪ್ಪು ಸಹ ಒನ್ ಕೆ ಜಿಗೆ ಟೆನ್ ರುಪೀಸ್ ಅಂತ ಇದೆ. ಹಾಗೆ ನೀವು ತುಲಾಭಾರ ಹಾಕೋದು ಹಾಕ್ತಿರಲ್ಲ, ಆ ಒಂದು ಟೈಮಿಂಗ್ಸ್ ಕೂಡ ಅಲ್ಲಿದೆ. ಸೂರ್ಯಾಸ್ತದ ನಂತರ ತುಲಾಭಾರ ಮಾಡೋದಿಲ್ಲ. ಎಲ್ಲ ಆಗಿರ್ಬೋದು, ಅಕ್ಕಿ ನೀವೇನು ಹರಕೆ ಮಾಡ್ಕೊಂಡಿರ್ತೀರಾ ಆ ಒಂದು ಹರಕೆದು ಈ ಒಂದು ಬಸವ ಟೆಂಪಲ್ ಇದೆಯಲ್ಲ ಅದು ಸೈಡಲ್ಲಿದೆ. ನಂಜುಂಡೇಶ್ವರ ದೇವಸ್ಥಾನವನ್ನು ಶ್ರೀಕಂಠೇಶ್ವರ ದೇವಸ್ಥಾನ ಅಂತಲೂ ಕರೀತಾರೆ. ದಕ್ಷಿಣ ಭಾರತದ ಹಿಂದೂ ತೀರ್ಥಯಾತ್ರೆಯಾದ ಪಟ್ಟಣವಾದ ನಂಜನಗೂಡಿನಲ್ಲಿರುವಂತಹ ಈ ಒಂದು ಪುರಾತನ ದೇವಾಲಯವಾಗಿದೆ. ಈ ಒಂದು ದೇವಸ್ಥಾನವು ಕಾವೇರಿಯ ಉಪನದಿಯಾದ ಕಪಿಲಾ ನದಿಯ ಬಲದಂಡೆಯಲ್ಲಿದೆ. ಇನ್ನು ಪುರಾಣ ನೋಡದಿದ್ದರೆ ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಮಂಥನ ಮಾಡುತ್ತಿದ್ದಾಗ ಮೊದಲು ಬಂದಿದ್ದೇ ಹಾಲಾಹಲ. ಹಾಲಾಹಲ ಅಂದರೆ ಏನು ಅಂತೀರಾ? ವಿಷ. ಇದರ ತಾಪವನ್ನು ತಾಳಲಾರದೆ ಪ್ರಪಂಚ ನಾಶವಾಗುತ್ತಿರಲು ಶಿವನು ಈ ಒಂದು ನಂಜನ್ನು ಕುಡಿದಾಗ ಮಾತೆ ಪಾರ್ವತಿ ಏನು ಮಾಡ್ತಾಳೆ, ಆ ಒಂದು ನಂಜನ್ನು ಶಿವನ ಕಂಠದಲ್ಲೇ ಬಂಧಿಸುತ್ತಾಳೆ.
ನಂಜನ್ನು ಉಂಡಂತಹ ಶಿವನಿಗೆ ನಂಜುಂಡ ಮತ್ತು ನಂಜಾಗಿದ್ದಂತಹ ಕಂಠಕ್ಕೆ ಶ್ರೀಕಂಠವೆಂದು ಹೆಸರಾಯಿತು. ಈ ಆಲಯದ ಲಿಂಗಕ್ಕೆ ನಂಜುಂಡೇಶ್ವರ ಮತ್ತು ಶ್ರೀಕಂಠೇಶ್ವರ ಅಂತಲೂ ಕರೆಯುತ್ತಾರೆ. ಇನ್ನು ನಂಜುಂಡೇಶ್ವರ ಲಿಂಗ ನೋಡೋದಿದ್ರೆ ಈ ಲಿಂಗವು ಸುಮಾರು ಮೂರು ಅಡಿ ಎತ್ತರದ ನಯವಾದ ಕೃಷ್ಣಶಿಲೆಯಿಂದ ರೂಪುಗೊಂಡಿದೆ. ಇದರ ಮೇಲಿರುವಂತಹ ಬ್ರಹ್ಮಸೂತ್ರದ ಲಕ್ಷಣಗಳಿಂದ ಇದನ್ನು ವಿಜಯನಗರದ ಆರಂಭ ಕಾಲದಿಂದ ಗುರುತಿಸಬಹುದು. ಈ ಲಿಂಗದ ವಾಯುವ್ಯ ಭಾಗದಲ್ಲಿರುವಂತಹ ಅರ್ಧ ಚಂದ್ರಾಕೃತಿಯ ಗುರುತು ಪರಶುರಾಮನ ಕೊಡಲಿಯಿಂದ ಆಗಿದ್ದು ಎಂಬ ಪ್ರತೀತಿ ಇದೆ. ಈ ಒಂದು ದೇವಸ್ಥಾನವು ಒಂಬತ್ತು ಅಂತಸ್ತಿನ ನೂರ ಇಪ್ಪತ್ತು ಅಡಿ ಎತ್ತರದ ದೇವಾಲಯದ ಗೋಪುರ ಮತ್ತು ಅದರ ವಿಸ್ತಾರವಾದಂತಹ ಹೊರಭಾಗವನ್ನು ಮೈಸೂರು ರಾಜ ಕೃಷ್ಣರಾಜ ಒಡೆಯರ ಮೂರರ ರಾಣಿ ದೇವರಾಜಮಣಿ ನಿರ್ಮಿಸಿದ್ದಾರೆ. ಶಿವಪುರಾಣದಲ್ಲಿ Nanjanagudu ನ್ನು ಶ್ರೀ ಗರಳಪುರಿ ಎಂದು ಉಲ್ಲೇಖಿಸಲಾಗಿದೆ. ಪೌರಾಣಿಕ ಪವಿತ್ರ ಸ್ಥಳವು ದಕ್ಷಿಣ ಭಾರತದಲ್ಲಿ ಶಿವನ ವಾಸಸ್ಥಾನವಾಗಿದೆ ಎಂದು ಹೇಳಲಾಗುತ್ತದೆ. ಇದನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಕಾಶಿಗೆ ಹೋದಷ್ಟು ಪುಣ್ಯ ಫಲಗಳು ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ತನ್ನ ಭಕ್ತರಾದ ದೇವತೆಗಳು ಮತ್ತು ನಾರದ ಋಷಿಗಳ ಮನವಿಗೆ ಶಿವ ಕಾಣಿಸ್ಕೊಳ್ತಾನೆ. ಕೇಶಿಯ ಒಬ್ಬ ರಾಕ್ಷಸನಿರ್ತಾನೆ. ಆತ ಬ್ರಹ್ಮ ಮತ್ತು ವಿಷ್ಣು ದೇವರಿಂದ ವರವನ್ನು ಪಡಿತಾನೆ. ಅವರು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ ಅಂತ ತಿಳಿದು ಈ ಒಂದು ವರದಿಂದ ಅವನು ಅಮರನಂತೆ ಒಳ್ಳೆಯವನೆಂದು ಭಾವಿಸ್ತಾನೆ. ಜನರು, ದೇವತೆಗಳು ಮತ್ತು ಋಷಿಗಳನ್ನು ತೊಂದರೆಗೊಳಿಸ್ತಾನೆ. ಸೊ ಅಂತಿಮವಾಗಿ ಏನಾಗುತ್ತೆ, ನಾರದ ಋಷಿ ಏನು ಮಾಡ್ತಾರೆ, ದೇವತೆಗಳೊಂದಿಗೆ ಶಿವನನ್ನು ಎಲ್ಲರನ್ನೂ ರಕ್ಷಿಸುವಂತೆ ಮನವಿಯನ್ನು ಮಾಡ್ಕೊಳ್ತಾರೆ. ಭಗವಾನ್ ಶಿವನು ಗರಳಪುರಿ ಕ್ಷೇತ್ರದಲ್ಲಿ ಅಂದರೆ Nanjanagudu ಅಲ್ಲಿ ಕಾಣಿಸ್ಕೊಳ್ತಾನೆ. ಕೇಶಿ ಎಂಬ ರಾಕ್ಷಸನನ್ನು ಕೊಲ್ತಾನೆ. ಭಗವಾನ್ ಶಿವನು ತನ್ನ ಅಂಶಕ್ಕೆ ಭರವಸೆಯನ್ನು ನೀಡ್ತಾನೆ. ತನ್ನ ದೈವಿಕ ಆತ್ಮದ ಒಂದು ಭಾಗವು ಯಾವಾಗಲೂ ಇಲ್ಲಿಯೇ ಉಳಿಯುತ್ತದೆ ಮತ್ತು ಮಾನವೀಯತೆಯನ್ನು ಆಶೀರ್ವದಿಸುತ್ತದೆ. ಈ ಸ್ಥಳವು ಪಾಪ ವಿನಾಶಿನಿ, ಪಾಪಗಳನ್ನು ಹೋಗಲಾಡಿಸುತ್ತದೆ ಎಂದು ಶಿವ ಭರವಸೆಯನ್ನು ನೀಡ್ತಾನೆ. ನಂಜನಗೂಡಿನ ಶ್ರೀಕಂಠೇಶ್ವರ ಅಥವಾ ನಂಜುಂಡೇಶ್ವರ ಶಿವನನ್ನು ಪ್ರಾರ್ಥಿಸುವಂತಹ ಪ್ರತಿಯೊಬ್ಬ ಮನುಷ್ಯನು ಪವಿತ್ರವಾದಂತಹ ಈ ಒಂದು ಕಬಿನಿ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಪಾಪಗಳನ್ನು ತೊಡೆದು ಹಾಕುತ್ತಾನೆ ಮತ್ತು ಭಗವಂತ ಶಿವನಿಂದ ಆಶೀರ್ವಾದ ಮಾಡುತ್ತಾರೆ. ಹಾಗೆಯೇ ಋಷಿ ಪರಶುರಾಮನು ತನ್ನ ತಂದೆ ಯಮದಗ್ನಿ ಋಷಿಯ ಆದೇಶದಂತೆ ತನ್ನ ತಾಯಿಯ ಶಿರಛೇದನವನ್ನು ಮಾಡ್ತಾನೆ. ಮಾತೃಹತ್ಯೆ, ತಾಯಿಯ ಹತ್ಯೆಯಿಂದ ತನ್ನ ಪಾಪಗಳನ್ನು ತೊಡೆದು ಹಾಕಲು ಬಯಸ್ತಾನೆ. ನಾರದ ಮುನಿಗಳ ಸಲಹೆಯಂತೆ ಗರಳಪುರಿ ಅಂದರೆ Nanjanagudu ತಲುಪಿ ಶ್ರೀ ನಂಜುಂಡೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸ್ತಾನೆ. ಭಗವಾನ್ ಶಿವನು ಪ್ರತ್ಯಕ್ಷನಾಗಿ ಋಷಿ ಪರಶುರಾಮನಿಗೆ ಮಂಟಪವನ್ನು ನಿರ್ಮಿಸಲು ಮತ್ತು ಶಿವಲಿಂಗಕ್ಕೆ ಪೂಜೆಯನ್ನು ಮಾಡಲು ಸಲಹೆ ನೀಡ್ತಾನೆ. ಪರಶುರಾಮ ಕೊಡಲಿಯಿಂದ ಪೊದೆಗಳನ್ನು ತೆರವುಗೊಳಿಸುತ್ತಿರಬೇಕಾದ್ರೆ ಆತನಿಗೆ ಅರಿವಿರಲ್ಲ, ಋಷಿ ಪರಶುರಾಮನ ಕೊಡಲಿ ಏನಾಗುತ್ತೆ, ಬಂದು ಶಿವಲಿಂಗಕ್ಕೆ ಬಡಿಯುತ್ತೆ ಮತ್ತು ಶಿವಲಿಂಗದ ಒಂದು ತುದಿಯಲ್ಲಿ ರಕ್ತಸ್ರಾವ ಪ್ರಾರಂಭವಾಯಿತು.
ಋಷಿ ಪರಶುರಾಮರು ತುಂಬ ಅಂದರೆ ಬೇಜಾರಾಗ್ತಾರೆ, ಭಾವುಕರಾಗ್ತಾರೆ ಮತ್ತು ನಾನು ಮತ್ತೊಂದು ಕ್ಷಮಿಸಲಾಗದಂತಹ ಪಾಪವನ್ನು ಮಾಡಿದ್ದೇನೆ, ನನ್ನನ್ನು ಕೊಲ್ಲುವ ಮೂಲಕ ನನ್ನ ಎಲ್ಲ ಪಾಪಗಳಿಂದ ನಾನು ಮುಕ್ತನಾಗುತ್ತೇನೆ ಎಂದು ಹೇಳಿ ಆತನೇ ಕೊಲ್ಲಲು ತನ್ನನ್ನು ತಾನು ಕೊಲ್ಲಲು ಸಿದ್ಧನಾಗ್ತಾನೆ. ಆವಾಗ ಭಗವಾನ್ ಶಿವನು ಕಾಣಿಸಿಕೊಂಡು ಋಷಿ ಪರಶುರಾಮನನ್ನು ಆಶೀರ್ವಾದ ಮಾಡ್ತಾನೆ ಮತ್ತು ಶಿವಲಿಂಗದ ಮೇಲೆ ಒದ್ದೆಯಾದಂತಹ ಮಣ್ಣನ್ನು ಲೇಪಿಸಲು ಹೇಳ್ತಾನೆ. ಶಿವಲಿಂಗವು ರಕ್ತಸ್ರಾವವನ್ನು ನಿಲ್ಲಿಸಿತು. ಆ ಒಂದು ಮಣ್ಣಿಂದ ಏನು ಮಾಡ್ತಾನೆ, ಆ ಶಿವಲಿಂಗಕ್ಕೆ ಲೇಪಿಸ್ತಾನೆ. ಆವಾಗ ಆ ಶಿವಲಿಂಗದಿಂದ ಬರ್ತಿರುವಂತಹ ರಕ್ತಸ್ರಾವ ಏನಾಗುತ್ತೆ, ಸ್ಟಾಪ್ ಆಗುತ್ತೆ. ಶಿವನು ಋಷಿ ಪರಶುರಾಮನಿಗೆ ಮಂಟಪವನ್ನು ನಿರ್ಮಿಸಲು ಮತ್ತು ಅವನ ತಪಸ್ಸನ್ನು ಮುಂದುವರಿಸಲು ಸಲಹೆಯನ್ನು ನೀಡ್ತಾನೆ. ಅಂತಿಮವಾಗಿ ಶಿವನು ಋಷಿ ಪರಶುರಾಮನನ್ನು ಆಶೀರ್ವಾದಿಸುತ್ತಾನೆ ಮತ್ತು ಅವನ ಎಲ್ಲ ಪಾಪಗಳಿಂದ ಅವನನ್ನು ಮುಕ್ತಗೊಳಿಸಿದನು ಮತ್ತು ಅವನಿಗೆ ಅಮರತ್ವವನ್ನು ದಯಪಾಲಿಸಿದನು. ಒಮ್ಮೆ ಶಿವನ ಪತ್ನಿಯಾದ ಪಾರ್ವತಿ ದೇವಿಯು ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಲು ಬಯಸ್ತಾರೆ. ಆವಾಗ ಶಿವ ಏನು ಮಾಡ್ತಾರೆ, ಪಾರ್ವತಿ ದೇವಿಯನ್ನು ಗರಳಪುರಿ Nanjanagudu ಇಗೆ ಕರ್ತಾ ಇರ್ತಾರೆ ದೇವಿಯನ್ನು. ಆಗ ದೇವಿ ಕಬಿನಿ ನದಿಗೆ ಹೋಗಿ ನೀರನ್ನು ಸ್ಪರ್ಶಿಸಲು ಬಾಗ್ತಾರೆ. ಆವಾಗ ಆ ಒಂದು ರತ್ನದ ಮಣಿ ಏನಾಗುತ್ತೆ, ತನ್ನ ಕಿರೀಟದಿಂದ ನೀರಿನಲ್ಲಿ ಬೀಳುತ್ತೆ. ಭಗವಾನ್ ಶಿವ ಏನು ಮಾಡ್ತಾನೆ, ಪ್ರಸನ್ನನಾಗಿ, ದೇವಿ, ಇಲ್ಲಿಯವರೆಗೆ ಈ ಒಂದು ಸ್ಥಳ ನನ್ನ ದೈವಿಕ ಆಶೀರ್ವಾದ ಮತ್ತು ಉಪಸ್ಥಿತಿಯನ್ನು ಹೊಂದಿತು. ಆದರೆ ಈ ಒಂದು ಕ್ಷಣದಿಂದ ನಿಮ್ಮ ಉಪಸ್ಥಿತಿ, ಅನುಗ್ರಹ ಮತ್ತು ಆಶೀರ್ವಾದವನ್ನು ಹೊಂದಿರುತ್ತದೆ. ಇದನ್ನು ದಕ್ಷಿಣ ಮಣಿಕರ್ಣಿಕಾ ಘಾಟ್ ಅಂತ ಕರೀತಾರೆ. ಇನ್ನು ಈ ದೇವಸ್ಥಾನದ ಪೌರಾಣಿಕ ಕತೆ ಕೇಳಿದ್ರಲ್ವಾ? ಇವಾಗ ಈ ಒಂದು ದೇವಸ್ಥಾನ Nanjanagudu ಇನಲ್ಲಿ ಜಾತ್ರೆ ಮತ್ತು ರಥೋತ್ಸವ ಕೂಡ ನಡೆಯುತ್ತೆ. ದೊಡ್ಡ ಜಾತ್ರೆ ಮತ್ತು ಚಿಕ್ಕ ಜಾತ್ರೆ ಕೂಡ ನಡೆಯುತ್ತೆ. ದೇವಸ್ಥಾನದಿಂದ ನಡೆಯುವಂತಹ ದೊಡ್ಡ ಜಾತ್ರೆ ಉತ್ಸವವು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಈ ಜಾತ್ರೆಯಲ್ಲಿನಂತಹ ಉತ್ಸವಗಳು ಐದು ವರ್ಣರಂಜಿತ ರಥಗಳನ್ನು ಒಳಗೊಂಡಿವೆ. ಜಾತ್ರೆಯ ನಂತರ ಮುಂದಿನ ದಿನಗಳಲ್ಲಿ ಗಿರಿಜ ಕಲ್ಯಾಣ ಮೂರು ದಿನಗಳ ಕಾಲ ನಡೆಯುತ್ತದೆ. ಅಂತಿಮವಾಗಿ ತೆಪ್ಪೋತ್ಸವದೊಂದಿಗೆ ಕಾರ್ಯಕ್ರಮ ಮುಗಿಯುತ್ತದೆ. ಇನ್ನು ರಥೋತ್ಸವ ನೋಡೋದಿದ್ರೆ ಪ್ರತಿ ತಿಂಗಳು ಹುಣ್ಣಿಮೆ ದಿನ ರಥೋತ್ಸವ ನಡೆಯುತ್ತೆ ಇಲ್ಲಿ. ಹಾಗೆಯೇ ಪ್ರತಿ ವರ್ಷ ರಥಸಪ್ತಮಿ ದಿನ ಆಗಿರ್ಬೋದು, ಹಾಗೆ ಶಿವರಾತ್ರಿ ದಿನ ಆಗಿರ್ಬೋದು, ಗಿರಿಜ ಕಲ್ಯಾಣ ಮಹೋತ್ಸವ, ತೆಪ್ಪೋತ್ಸವ, ಹಾಗೆಯೇ ಲಕ್ಷ ದೀಪೋತ್ಸವದಲ್ಲಿ ಈ ಒಂದು ವಿಶೇಷವಾದಂತಹ ದಿನದಂದು ಈ ಒಂದು ದೇವಸ್ಥಾನದಲ್ಲಿ ರಥೋತ್ಸವ ನಡೆಯುತ್ತೆ.
ದೇವರ ದರ್ಶನ ಎಲ್ಲ ಒಳಗಡೆ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು ಉತ್ಸವಕ್ಕೆ. ಆಲ್ರೆಡಿ ನೀವು ವಿಡಿಯೋ ನೋಡಿದ್ದೀರಾ, ಉತ್ಸವ ಎಲ್ಲ ಆಗಿತ್ತು. ಈಗ ದೇವರನ್ನು ಮತ್ತೆ ವಾಪಸ್ಸು ರಿಟರ್ನ್ ದೇವಸ್ಥಾನದ ಗರ್ಭಗುಡಿಗೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಹಾಗೆಯೇ ದೇವಸ್ಥಾನದ ಆಪೋಸಿಟ್ ಬಂದರೆ ಇಲ್ಲಿ ಆಂಜನೇಯ ವಿಗ್ರಹ ಇದೆ, ನೀವು ನೋಡ್ತಾ ಇರ್ಬೋದು. ಈಗ ಟೈಮ್ ಬಂದು ಟೆನ್ ಓ ಕ್ಲಾಕ್ ಅನಿಸುತ್ತೆ. ನೋಡಿ, ಎಷ್ಟೋ ಜನ ಅಂದರೆ ಹರಕೆ ಇಟ್ಕೊಂಡಿರ್ತಾರೆ, ದೀಪ ತುಪ್ಪದ ದೀಪ ಎಲ್ಲ ಹಚ್ಚಿ ಅಖಂಡ ದೀಪ ಸಹ ಬೆಳಗಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಹರಳಿ ಕಟ್ಟೆ ಇದೆ, ಹರಳಿ ಮರ. ಸೊ ಇದು ಬಂದು ನೈಟ್ ವಿಡಿಯೋ ಇದು ನೋಡಿ. ಸಹ ಇನ್ನೂ ಸಹ ಎಷ್ಟೋ ಜನ ದೀಪ ಎಲ್ಲ ಹಚ್ಚುತ್ತಿದ್ದಾರೆ. ಹಚ್ಚಿ ದೇವರಿಗೆ ಹೊರಗಡೆನೆ ಆರತಿ ಮಾಡಿ ಇದು ಸ್ಟ್ಯಾಂಡ್ ಏನಿದೆ ಇಲ್ಲಿ ಎಲ್ಲ ಹಚ್ಚಿಟ್ಬಿಟ್ಟು ಇಲ್ಲಿರ್ತಾರೆ. ಇದು ಬಂದು ನೈಟ್ ವಿಡಿಯೋ. ಹಾಗೆ ನಂಜುಂಡೇಶ್ವರನ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದು ತುಂಬ ಪವಾಡನೇ ಅಂತಲೇ ಹೇಳ್ಬೋದು. ಯಾರಿಗಾದರೂ ತುಂಬ ಹೆಲ್ತ್ ಇಶ್ಯೂ ಆಗಿದ್ದರೆ, if in case kiwi pain ಆಗಿರ್ಬೋದು, ಕೈ ಕಾಲು ಯಾವುದೇ ಒಂದು ಪೇಯ್ನಿಂದ ಬಳಲ್ತಾ ಇರ್ತೀರಲ್ಲ, ಸೊ ಅವ್ರು ಏನು ಮಾಡ್ತಾರೆ, ಎಸ್ಪೆಷಲಿ ಸೋಮವಾರ ದಿನಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ ಈ ಒಂದು ನಂಜುಂಡೇಶ್ವರನಿಗೆ. ನನಗೆ ಕಿವಿ ನೋವು ಹೋದರೆ ಈ ಒಂದು ಏನು ಕಾಣಿಸ್ತಿದೆ ನಿಮಗೆ, ಆ ಒಂದು ಬೆಳ್ಳಿದೇನಿದೆ ಅಲ್ಲಿ ದೇವಸ್ಥಾನದ ಆಪೋಸಿಟೇ ಸಿಗುತ್ತೆ, ಮಾರ್ತಿರ್ತಾರೆ ಎಷ್ಟೋ ಜನ. ಆ ಒಂದು ಹರಕೆ ಏನಿದೆ ಅದನ್ನು ಉಂಡಿಗೆ ಹಾಕ್ತೀನಿ ಅಂತ ಮಾಡ್ಕೊಳ್ತಾರೆ. ಸೊ ಎಷ್ಟೋ ಜನ ಕೇಳಿದ್ದೀನಿ, ಅದೆಲ್ಲ ವಾಸಿ ಕೂಡ ಆಗಿದೆ. ಕಿವಿ ನೋವಿರ್ಬೋದು, ಕಾಲಿಗೆ ಏನಾದರೂ ಪೇಯ್ನ್ ಆಗಿದ್ರೆ ಈ ಥರ ಒಂದು ಹರಕೆನ ನಿಮಗೆ ಹಾಕ್ತೀನಿ ಉಂಡಿಗೆ ಅಂತ ಬೇಡ್ಕೋತಾರೆ. ನಿಮಗೆ ಫುಲ್ ಬಾಡಿ ಶರೀರನೂ ಸಿಗುತ್ತೆ. ಏನೋ ಒಂದು ತರ್ಟಿ ಟು ಫಿಫ್ಟಿ ರುಪೀಸ್ ಅಷ್ಟೇ ಅನಿಸುತ್ತೆ. ಈ ಥರ ಒಂದು ಹರಕೆ ಒಂದು ಇಟ್ಕೊಳ್ಳಿ. ಆದರೆ ಹರಕೆ ಇಟ್ಕೊಳ್ಳೋಕ್ಕಿಂತ ಮುಂಚೆ ನಾನೊಂದು ನಿಮ್ಗೆ ಏನು ಹೇಳಬೇಕು ಅಂತಂದರೆ, ಒಂದು ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಮಾತ್ರ ಅದರ ಪ್ರತಿಫಲ ಸಿಗುತ್ತೆ. ಇನ್ನು ಈ ವಿಡಿಯೋ ಬಂದು next day morning I think four o'clock ಅನಿಸುತ್ತೆ. ನೋಡಿ, ಫೋರ್ ಓ ಕ್ಲಾಕಲ್ಲಿ ಎಷ್ಟು ತುಂಬ ಜನ ಅಂತ ಹೇಳ್ತೀರಾ. ಅದು ಹುಣ್ಣಿಮೆ ದಿನ ಅಂತೂ ಕಾಲೇ ಇಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಎಷ್ಟೋ ಜನ ಹಿಂದಿನ ದಿನನೇ ಬಂದು ಇಲ್ಲಿ ದೇವಸ್ಥಾನ ಹತ್ರ ಹಾಲ್ಟ್ ಆಗ್ತಾರೆ. ನೋಡಿ, ಹೂವು ಕೂಡ ಎಲ್ಲ ಫ್ರೆಶ್ ಆಗಿದೆ. ಸೊ ಪೂಜೆ ಸಾಮಾನ ತಗೊಂಡು ಇವಾಗ ದರ್ಶನಕ್ಕೆ ಹೋಗೋಣ ಬನ್ನಿ.
ಸೊ ಇವಾಗ ದರ್ಶನ ಎಲ್ಲ ಮುಗೀತು, ಈಗ ವಾಪಸ್ ಹೋಗ್ತಾ ಇದ್ದೀವಿ. ಈ ಒಂದು ಏನು ಕಾಣ್ತಿದೆಯಲ್ಲ, ಇದು ಒಂದು ಅಂದರೆ ಎಷ್ಟೋ ಜನ ಹಳ್ಳಿಯಿಂದ ಅಥವಾ ಬೇರೆ ಊರಿಂದ ಬರ್ತಾರೆ, ಅವ್ರಿಗೆ ಆಲ್ಟ್ ಆಗೋದಕ್ಕೆ ಆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರುವಂತಹ ವಿಡಿಯೋ ಇದು ಜಾತ್ರೆ ಜಾತ್ರೆ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಆ ಒಂದು ಜಾತ್ರೆ ವಿಡಿಯೋ. ನೋಡಿ ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ.
ಇನ್ನು ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಒಂದೂವರೆ ಗಂಟೆ ಮಧ್ಯಾಹ್ನದ ಗಂಟ, ಮತ್ತು ನಾಲ್ಕು ಗಂಟೆಯಿಂದ ಎಂಟರಿಂದ ಅಥವಾ ಎಂಟೂವರೆಗೆ ಕ್ಲೋಸ್ ಆಗುತ್ತೆ ಟೆಂಪಲ್. ಇನ್ನು ವೀಕೆಂಡಲ್ಲಿ ಬಂದರೆ ಸಂಡೇ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಗಂಟ ಇರುತ್ತೆ. ಅಂದರೆ ಮ ಯಾವುದೇ ವೀಕೆಂಡಲ್ಲಿ ಕ್ಲೋಸ್ ಮಾಡೋದಿಲ್ಲ ಟೆಂಪಲ್, ರಾತ್ರಿ ಹತ್ತು ಗಂಟೆ ಗಂಟ ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ಬ್ಲಾಗಲ್ಲಿ ನಂಜುಂಡೇಶ್ವರ ಒಂದು ಕತೆ ಮತ್ತು ಅದರ ಹಿನ್ನೆಲೆ ಏನು ಅಂತ ಮತ್ತಷ್ಟು ವಿಚಾರಗಳನ್ನು ಈ ಒಂದು ದೇವಸ್ಥಾನದಲ್ಲಿರುವಂತಹ ಪಾರ್ವತಿ ವಿಗ್ರಹ ಆಗಿರ್ಬೋದು, ತಾಂಡವೇಶ್ವರ ಆಗಿರ್ಬೋದು, ಹಾಗೆ ಬಸವನ ವಿಗ್ರಹ ಆಗಿರ್ಬೋದು, ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.